Hi friends, welcome back our channel. Kartika ಮುಗಿದ ಮೇಲೆ ಮಾರ್ಗಶಿರ ಮಾಸ ಬರುತ್ತದೆ. ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣಮೂರ್ತಿ ರೂಪದಲ್ಲಿ ಬಂದು ಪ್ರತಿಯೊಬ್ಬರಿಗೂ ಕೂಡ ಜ್ಞಾನವನ್ನು ಕೊಡುತ್ತಾರೆ ಅಂತ ಹೇಳಲಾಗುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ಧನುರ್ಮಾಸ ಬರುತ್ತದೆ. ಈ ಬಾರಿ 2024ರಲ್ಲಿ ಧನುರ್ಮಾಸ ಬಂದಿರುವಂಥದ್ದು ಡಿಸೆಂಬರ್ 15ರಿಂದ ಧನುರ್ಮಾಸವು ಪ್ರಾರಂಭವಾಗಿ 2025 ಜನವರಿ 14ನೇ ತಾರೀಕಿಗೆ ಕೊನೆಯಾಗುತ್ತದೆ. ಅಂದರೆ ಸೂರ್ಯನಾರಾಯಣನು ಧನುರ್ರಾಶಿಯನ್ನು ಡಿಸೆಂಬರ್ 15ನೇ ತಾರೀಕು ಪ್ರವೇಶ ಮಾಡೋದ್ರಿಂದ ಈ ಮಾಸವನ್ನು ಧನುರ್ಮಾಸ ಎಂದು ಕರೆಯಲಾಗುತ್ತದೆ. ಈ ಧನುರ್ಮಾಸದಲ್ಲಿ ನಾವು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಬೇಕು. ಅದರಲ್ಲೂ ಸೂರ್ಯ ಉದಯಕ್ಕೆ ಮುಂಚೆನೇ ನಾವು ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠವಾದದ್ದು. ಇವತ್ತಿನ ಈ ವಿಡಿಯೋದಲ್ಲಿ ಪೂಜೆಯ ವಿಧಾನದ ಬಗ್ಗೆ, ಅಶ್ವತ್ಥಕಟ್ಟೆ ಬಗ್ಗೆ, ಹಾಗೆ ಹಲವಾರು ಗೊಂದಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನುರ್ಮಾಸದಲ್ಲಿ ನಾವು ಸೂರ್ಯ ಉದಯ ಆಗುವುದಕ್ಕೂ ಮುಂಚೆನೇ ನಾವು ವಿಷ್ಣುವನ್ನು ಪೂಜೆ ಮಾಡಬೇಕು. ಅಂದರೆ 4 ಗಂಟೆಯಿಂದ 5:30 ಒಳಗೆ ಮನೆಯಲ್ಲಿ ಪೂಜೆ ಮಾಡಿರಬೇಕು. ಈ ಮಾಸದಲ್ಲಿ ಮುಖ್ಯವಾಗಿ ಮಾಡುವ ನೈವೇದ್ಯ ಹುಗ್ಗಿ ಅನ್ನ. ಹುಗ್ಗಿ ಅನ್ನ ಅಂದರೆ ಹೆಸರುಬೇಳೆ, ಬೆಲ್ಲ, ಅಕ್ಕಿ ಮತ್ತು ತುಪ್ಪವನ್ನು ಸೇರಿಸಿ ಮಾಡುವ ಅನ್ನ. ಇದನ್ನು ಸಿಹಿ ಪೊಂಗಲ್ ಅಂತಲೂ ಕರೀತಾರೆ, ಬೆಲ್ಲದನ್ನ ಅಂತಲೂ ಕೂಡ ಕರೀತಾರೆ. ಇದನ್ನು ನಾವು ವಿಷ್ಣುವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಈ ಪೊಂಗಲನ್ನು ನಾವು ಧನುರ್ಮಾಸದಲ್ಲಿ ಅರ್ಪಿಸಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತದೆ. ವಿಷ್ಣು ಪರಮಾತ್ಮನು ಸುಪ್ರೀತನಾಗುತ್ತಾನೆ ಅಂತ, ಹಾಗೆ ನಮ್ಮ ಎಲ್ಲ ಕೋರಿಕೆಗಳನ್ನು ಕೂಡ ಈಡೇರಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಈ ಧನುರ್ಮಾಸದ ಪೂಜೆಯನ್ನು ಎಷ್ಟು ದಿನ ಮಾಡಬೇಕು ಅಂದರೆ ಪೂರ್ತಿಯಾಗಿ ಒಂದು ತಿಂಗಳ ಕಾಲ ಮಾಡಬಹುದು. ಇಲ್ಲ ಅಂದರೆ 5 ದಿನ, 3 ದಿನ, 9 ದಿನ, 11 ದಿನ ಈ ಥರ ಮಾಡ್ಬೋದು. ಅಟ್ಲೀಸ್ಟ್ ಒಂದು ದಿನನಾದರೂ ಈ ಧನುರ್ಮಾಸದ ಪೂಜೆಯನ್ನು ಮಾಡೋದು ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಮೊದಲಿನ ದಿನವೇ ದಿನ ಸಂಕಲ್ಪ ಮಾಡ್ಕೋಬೇಕು. ನಾವು ಎಷ್ಟು ದಿನ ನಾವು ಧನುರ್ಮಾಸ ಪೂಜೆಯನ್ನು ಮಾಡ್ತೀವಿ ಅಂತ ನಾವು ಸಂಕಲ್ಪ ಮಾಡ್ಕೋಬೇಕು. ನೀವು ಎಷ್ಟು ದಿನ ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತೀರ ಅಷ್ಟು ದಿನ ಬೆಳಿಗ್ಗೆ ಬೇಗನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಬೇಕು. ಪ್ರತಿನಿತ್ಯ ಕೂಡ ತಲೆ ಸ್ನಾನವನ್ನು ಮಾಡಲೇಬೇಕು. ಅಂದರೆ ನೀವು ಎಷ್ಟು ದಿನ ಪೂಜೆಯನ್ನು ಮಾಡ್ತೀರಾ ಅಷ್ಟು ದಿನ ಕೂಡ ತಲೆ ಸ್ನಾನ ಮಾಡಲೇಬೇಕು. ಇನ್ನು ಕೆಲವರಿಗೆ ತಣ್ಣೀರಿಂದ ಸ್ನಾನ ಮಾಡಬೇಕಾ ಅಂತ ಡೌಟ್ ಇರುತ್ತೆ. ಕೆಲವರಿಗೆ ತಣ್ಣೀರಿಂದ ಸ್ನಾನ ಮಾಡಿದರೆ ಆಗೋದಿಲ್ಲ, ಹುಷಾರು ತಪ್ಪೋದು, ಶೀತ, ನೆಗಡಿ, ಕೆಮ್ಮು ಈ ಥರ ಇರೋದ್ರಿಂದ ಅದಕ್ಕೆ ನಿಮಗೆ ಹೇಗನ್ಸುತ್ತೆ ಆ ಥರ ಮಾಡ್ಕೊಳ್ಳಿ. ತಣ್ಣೀರು ಸ್ನಾನ ಬೇಕಾದರೆ ತಣ್ಣೀರು ಸ್ನಾನ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಆಗೋದಿಲ್ಲ ಅಂದರೆ ಬಿಸಿನೀರಿಂದ ಕೂಡ ಸ್ನಾನ ಮಾಡ್ಕೋಬೋದು. ಇನ್ನು ಬೆಳಗ್ಗೆ ಬೇಗ ಮನೆಯೆಲ್ಲ ಸ್ವಚ್ಛ ಮಾಡಿ ಬಾಗಿಲಿಗೆ ರಂಗೋಲಿ ಹಾಕಿ ದೀಪ ಹಚ್ಚಿ ತುಳಸಿ ಗಿಡಕ್ಕೂ ಕೂಡ ದೀಪ ಹಚ್ಚಿ ದೇವರಿಗೆ ಪೂಜೆ ಮಾಡಿ. ಮತ್ತು ನಾವು ಧನುರ್ಮಾಸದಲ್ಲಿ ಪೂಜೆ ಮಾಡಬೇಕಾದ್ರೆ ವಿಶೇಷವಾಗಿ ಅರಳಿ ಮರಕ್ಕೆ, ವೃಕ್ಷಕ್ಕೆ ನಾವು ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ನಮ್ಮ ಯಾವುದೇ ಒಂದು ಕೋರಿಕೆಗಳು ಈಡೇರುತ್ತೆ.
ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಈ ಅರಳಿ ಮರದಲ್ಲಿ ವಿಷ್ಣು ದೇವರು ನೆಲೆಸಿರುತ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಅಶ್ವತ್ಥ ಮರದ ಮಧ್ಯಭಾಗದಲ್ಲಿ ವಿಷ್ಣು ಇರುತ್ತಾರಂತೆ. ಹಾಗೆಯೇ ಅದರ ಮೂಲ ಭಾಗದಲ್ಲಿ ಬ್ರಹ್ಮದೇವರು ಮತ್ತು ತುದಿಯಲ್ಲಿ ಶಿವದೇವರು ಕೂಡ ನೆಲೆಸಿರುತ್ತಾರೆ ಅಂತ ಹೇಳಲಾಗುತ್ತದೆ. ಇನ್ನು ಅಶ್ವತ್ಥ ಮರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳೋದಾದರೆ, ಬೆಳಿಗ್ಗೆನೆ ಪೂಜೆ ಮುಗಿಸಿ, ಮನೆಯಲ್ಲಿ ಮುಗಿಸಿ ನಂತರ ಅಶ್ವತ್ಥ ಕಟ್ಟೆ ಹತ್ತಿರ ಪೂಜೆ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ಶನಿವಾರ ಮಾತ್ರ ಅರಳಿ ಮರವನ್ನು ಮುಟ್ಟಬೇಕು. ಮಿಕ್ಕಿದ ಬೇರೆ ವಾರದಲ್ಲಿ ಯಾವುದೇ ಕಾರಣಕ್ಕೂ ಅರಳಿ ಮರನ ಮುಟ್ಟಬಾರ್ದು. ದೂರದಿಂದನೇ ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಹಾಕಿ ಬರಬೇಕು. ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅರಳಿ ಮರಣ ಅಂದರೆ 7 ಇಲ್ಲಾಂದರೆ 9 ಪ್ರದಕ್ಷಿಣೆ ಹಾಕ್ಬೋದು. ಇದಿಷ್ಟು ಕೂಡ ಸೂರ್ಯ ಉದಯ ಆಗೋಕ್ಕೂ ಮುಂಚೆನೇ ಮಾಡಿರಬೇಕು. ಇನ್ನು ಆಕಾಶದಲ್ಲಿ ನಕ್ಷತ್ರಗಳು ಇರಬೇಕಾದ್ರೇ ಮಾಡಿರಬೇಕು. ಮಾಡಿದ್ರೇ ಇದರ ಪೂರ್ಣ ಫಲ ಅನ್ನೋದು ನಮಗೆ ಸಿಗೋದು. ಸೂರ್ಯ ಉದಯ ಆದ ಮೇಲೆ ಮಾಡಿದರೆ ಅದರಿಂದ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ, ಮಿಶ್ರಿತ ಫಲ ಸಿಗುತ್ತೆ. ಇನ್ನು ಧನುರ್ಮಾಸದ ಪೂಜೆಯನ್ನು ಮಾಡುತ್ತಿರುವವರು ಬ್ರಹ್ಮಚಾರಿತ್ವವನ್ನು ಪಾಲಿಸಬೇಕಾ ಅಂದರೆ ಹೌದು, ಖಂಡಿತವಾಗಿಯೂ ಕೂಡ ಪಾಲಿಸಬೇಕು. ಇದಾಗಿತ್ತು ಧನುರ್ಮಾಸದ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋನ, ಹೇಗೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅನ್ನೋದು. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. ನೆಕ್ಸ್ಟು ಇದ್ರ ಬಗ್ಗೆ ಇನ್ನೂ ಬೇರೆ ಬೇರೆ ವೀಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನಂಗೆ thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ.